ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸೋದೇನೆಂದ್ರೆ, 1ನೇ ತಾರೀಕಿಗೆ ಅಂದ್ರೆ ಅಕ್ಟೋಬರ್ 1, 2024 ಬೆಳಗ್ಗೆ 11 ಗಂಟೆಗೆ ನಮ್ಮ ಎಲ್ಲ ಥರದ ಆನ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಆಗೋದವು. ಯಾರಿಗೆಲ್ಲ ಇಂಟ್ರೆಸ್ಟ್ ಅದ ದಯವಿಟ್ಟು ನೀವು ಜಾಯಿನ್ ಆಗ್ಬೋದು. ಯಾಕೆ ಹೇಳಕತ್ತೀನಿ ಅಂತಂದ್ರೆ, ನಿಮಗೆ ಗೊತ್ತೇ ಅದ ನಮ್ಮ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸ್ ರಿಸಲ್ಟ್ ಎಷ್ಟು ಚೆನ್ನಾಗಿ ಬಂದದ. ಅವ್ರು ಹೇಳಿದಂಥ ಹೇಳಿಕೆ ಕಮ್ಯುನಿಟಿ ಆಗಲಿ, ಬ್ಲೌಸ ಅವ್ರು ಏನು ಬ್ಲೌಸ್ ಹೊಲ್ದಾರ ಆ ಬ್ಲೌಸಸ್ಗಳನ್ನ ಎಲ್ಲ ಕಮ್ಯುನಿಟಿಗೆ ಮತ್ತು ವಿಡಿಯೋದಾಗ ಎಲ್ಲನೂ ಶೇರ್ ಮಾಡ್ಕೊಂಡೀನಿ. ವಾಟ್ಸಪ್ ಸ್ಟೇಟಸ್ ಒಳಗೆ ನೀವೆಲ್ಲ ನೋಡ್ಬೋದು. ಅವ್ರು ಮೊದಲು ಹೆಂಗೆ ಸ್ಟಿಚ್ ಮಾಡ್ತಿದ್ರು, ಈಗ ಹೆಂಗೆ ಸ್ಟಿಚ್ ಮಾಡಾಕತ್ತಾರ, ತುಂಬಾ ಬದಲಾವಣೆ ಆಗ್ಯದ ಫ್ರೆಂಡ್ಸ್. ಅದಕ್ಕೋಸ್ಕರ ನಿಮಗೂ ಕೂಡ ಹೇಳೋದು, ಒಂದು ಒಳ್ಳೆ ಅಪಾರ್ಚುನಿಟಿ ಅದ, ಮತ್ತೊಂದು ಆಫರ್ ಕೂಡ ಅದ. ಏನು ಆಫರ್ ಅಂತಂದ್ರೆ, ಅಡ್ವಾನ್ಸ್ ಆಗಿ ಒಂದು ಆಫರ್, ದಸರಾ ಮತ್ತು ದೀಪಾವಳಿ ಸಂಬಂಧ ಒಂದು ಆಫರನ್ನು ಇಡ್ತಾ ಇದ್ದೀನಿ. ಈ ಆಫರ್ ಮಿಸ್ ಮಾಡ್ಕೊಂಡ್ರಿ ಅಂದ್ರೆ ದೀಪಾವಳಿ ಆಗಿಂದ ನೀವು ಕ್ಲಾಸಿಗೆ ಜಾಯಿನ್ ಆದ್ರಿ ಅಂತಂದ್ರೆ ನಿಮ್ಗೆ ಡಿಸ್ಕೌಂಟ್ ಅನ್ನೋದು ಸಿಗಂಗಿಲ್ಲ. ಫುಲ್ ಬ್ಲೌಸ್ ಕೋರ್ಸಿಗೆ ಡಿಸ್ಕೌಂಟ್ ಅದ ಫ್ರೆಂಡ್ಸ. ಎಷ್ಟು ಅಂತಂದ್ರೆ, ಆಮೇಲೆ ಇನ್ನೊಂದು ಏನಂದ್ರೆ ದಿವ್ಸಗಳು ಕಡಿಮೆ ಅದಾವೆ. ಮೂರು ತಿಂಗಳ ಬದಲಿ ನಾನು ಕಡಿಮೆ ಅವಧಿನ ತಗೋತಾ ಇದ್ದೀನಿ. ಯಾಕಂದ್ರೆ ಡೈಲಿ ಒಂದೊಂದು ವಿಡಿಯೋ ಹಾಕಿ. ಆಮೇಲೆ ಇನ್ನೂ ಒಂದು ಏನಂತಂದ್ರೆ, ತುಂಬಾ ಬೆನಿಫಿಟ್ ಅದ ಈ ಕ್ಲಾಸಿಗೆ ನೀವು ಸೇರ್ಕೊಳ್ಳೋದ್ರಿಂದ. ಫೀಸ್ ಎಷ್ಟು ಆಫರ್ ಒಳಗೆ ಅಂತಂದ್ರೆ 2,500 ರೂಪಾಯಿ. ಫಸ್ಟ್ ಎಷ್ಟಿತ್ತು ಫ್ರೆಂಡ್ಸ, 3,000 ರೂಪಾಯಿ ಫೀಸ್ ಇತ್ತು. ಆಮೇಲೆ ಈಗ ಆಫರ್ ಸಂಬಂಧ ಅಂತ ಹೇಳಿ ನಾನು 2,500 ರೂಪಾಯಿ ಫೀಸು ಮತ್ತು 40 ದಿನದೊಳಗೆ, ಅಂದ್ರೆ ಬರೀ 40 ಅಂದ್ರೆ ಸವಾ ತಿಂಗಳು ಅಂತೀವಿ ನೋಡ್ರಿ ನಾವು, ಒಂದು ತಿಂಗಳ ಮೇಲೆ 10 ದಿವಸ ಅಷ್ಟೊತ್ತಿಗೆ ನಿಮ್ಮ ಕ್ಲಾಸನ್ನು ಮುಗಿದು, ಅಂದ್ರೆ ನೀವು ಆ ಕ್ಲಾಸನ್ನು ಮುಗಿಸಿ ಒಂದು ಪರ್ಫೆಕ್ಟ್ tailor, ಬರೀ 40 ದಿನದೊಳಗೆ ನೀವು ಒಂದು ಪರ್ಫೆಕ್ಟ್ tailor ಆಗಿರ್ತೀರಿ. ಬರೀ ಫೀಸ್ 2,500 ರೂಪಾಯಿ. ಯಾಕಂದ್ರೆ ನೀವು ಒಂದು ವಾರದೊಳಗೆ, ಒಂದು ವಾರದಿಂದ ಕಡಿಮೆ ಅವಧಿ ಒಳಗೆ ನೀವು 2,500 ರೂಪಾಯಿಯನ್ನು ತೆಗಿಬೋದು ನಮ್ಮ ಕ್ಲಾಸಿಗೆ ನೀವು ಜಾಯಿನ್ ಆದ್ರಿ ಅಂತಂದ್ರೆ. ಎಲ್ಲ ಥರದ್ದು ಬ್ಲೌಸಸ್ ಸುಮಾರು ಒಂದು 14ರಿಂದ 15 ಥರದ ಬ್ಲೌಸಸ್ಗಳು ಇರ್ತಾವೆ. ಯಾವ್ಯಾವ ಅಂತ ಹೇಳ್ತೀನಿ ನೋಡ್ರಿ. ಸಾದಾ, ಕಟೋರಿ, ಒನ್ ಟಕ್ಸ್, ಆಮೇಲೆ ಕ್ರಾಸ್ ಕಟ್ಟಿಂಗ್ ಬ್ಲೌಸು, ಆಮೇಲೆ ಈ ಲಂಗ ಮೇಲೆ ಉಡ್ತಾರಲ್ಲ ಗಾಗ್ರಾ ಚೋಲಿ ಅಂತ ಅಂಥ blouse, prince cut, boat neck, high neck ಒಳಗೆ ಏನೇನೆಲ್ಲ ಬರ್ತಾವಲ್ಲ ಅವು, ಹಲ್ಟ್ರ್ ನೆಕ್, ಆಮೇಲೆ ಹಾಫ್ ಕಾಲರ, ಫುಲ್ ಕಾಲರ, ಆಮೇಲೆ ಫ್ರಂಟ್ ಜಿಪ್ ಹಚ್ಚಿದ ಬ್ಲೌಸ್, ನೆಟ್ ಬ್ಲೌಸ, ಆಮೇಲೆ ವಿ ನೆಕ್ ಬ್ಲೌಸ್, ಒಂದಲ್ಲ ಎರಡಲ್ಲ ಫ್ರೆಂಡ್ಸ್, ಸುಮಾರು ಥರದ ಬ್ಲೌಸಸ್ಗಳು ಅದಾವು. ಮತ್ತು ಒಂದೊಂದು ಪ್ಯಾಟರ್ನ ಒಂದೊಂದು ಸ್ಲೀವ್ಸ್, ಅಂದ್ರೆ ಒಂದು ಬ್ಲೌಸಿಗೆ ಒಂದು ಪ್ಯಾಟರ್ನ ಒಂದು ಸ್ಲೀವ್ಸ ಹೇಳ್ಕೊಡ್ತೀನಿ. ತುಂಬಾ ಬೆನಿಫಿಟ್ ಅದ ನಮ್ಮ ಬ್ಲೌಸ್ ಕೋರ್ಸಿಗೆ ನೀವು ಸೇರ್ಕೊಳ್ಳೋದ್ರಿಂದ. ಬರೀ ಫೀಸ್ 2,500 ರೂಪಾಯಿ ಮಾತ್ರ, ಇದು ಆಫರ್ ಒಳಗದ. ಮತ್ತು ಇನ್ನೊಂದು ಏನಂತಂದ್ರೆ, ದೀಪಾವಳಿ ಆಗಿಂದ ನೀವು ನಮ್ಮ ಕ್ಲಾಸಿಗೆ ಜಾಯಿನ್ ಆಗ್ತೀನಿ ಅಂದ್ರೆ ಅವಾಗ ನೀವು 3,000 ರೂಪಾಯಿ ಕೊಟ್ಟು ಪೇ ಮಾಡಬೇಕಾಗ್ತದೆ. ಮತ್ತು ನಿಮ್ಗೆ ಈ ಸದ್ಯಕ್ಕೆ ನೋಟ್ಸ್ ಬೇಕು ಅಂತಂದ್ರೆ ನಾನು ನೋಟ್ಸ್ ಕೂಡ ನಿಮ್ಗೆ ಕಳಿಸ್ಕೊಡ್ತೀನಿ, ಅದ್ರದ್ದು ಫೀಸ್ ಎಕ್ಸ್ಟ್ರಾ ಆಗ್ತದೆ. ಮತ್ತು ಸರ್ಟಿಫಿಕೇಟ್ನು ಕೂಡ ಎಲ್ಲ ಕೋರ್ಸಿಗೆ ನಮ್ದು, ಅಂದ್ರೆ ಬ್ಲೌಸ್ ಕೋರ್ಸಿಗೆ ನಮ್ಮ ಸರ್ಟಿಫಿಕೇಟ್, full blouse course ತೊಗೊಂಡ್ರೆ ಮಾತ್ರ ನಿಮ್ಗೆ ಸರ್ಟಿಫಿಕೇಟ್ ಅವೈಲೇಬಲ್ ಅದ. ಯಾವ್ಯಾವ ಕೋರ್ಸ್ಗಳು ಸ್ಟಾರ್ಟ್ ಆಗ್ತಾವ ಅಂತೇಳಿ ನಿಮ್ಗೆ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ. full blouse course ಇದು ಆಫರ್ ಒಳಗೆ 2,500 ರೂಪಾಯಿ ಫೀಸು, ಬರೀ 40 ದಿನದೊಳಗೆ ನಿಮ್ಗೆ ಈ ಕೋರ್ಸನ್ನು ಮುಗಿಸ್ಕೊಡ್ತೀನಿ. ಯಾಕೆ ನಾನು 40 ದಿನದೊಳಗೆ ಮುಗಿಸ್ಕೊಡ್ತೀನಿ ಅಂದ್ರೆ, ದೀಪಾವಳಿ ಅನ್ನೋದ್ರ ಒಳಗಾಗಿ ನೀವು ಪರ್ಫೆಕ್ಟ್ tailor ಆದ್ರಂದ್ರೆ ಮಸ್ತ್ ಬ್ಲೌಸ್ಗಳ ಹಬ್ಬಕ್ಕೆ ನೀವು ಎಲ್ಲ ಕಸ್ಟಮರ್ಗೂ ಬ್ಲೌಸ್ಗಳು ಹೊಲಿದು ಕೊಟ್ಟು ತುಂಬ ಚೆನ್ನಾಗಿ ಅರ್ನಿಂಗ್ಸನ್ನು ಮಾಡ್ಬೋದು. ಈ ಉದ್ದೇಶಕ್ಕಾಗಿ ನಾ ಈ ಆಫರನ್ನು ಇಡ್ತಾ ಇದ್ದೀನಿ. ದಯವಿಟ್ಟು ಕ್ಷಮಿಸಿ, ಒಂದು ಸ್ವಲ್ಪ ಲೇಟ್ ಆಗಿದ್ದಕ್ಕೆ ಮನೆಯೊಳಗೆ ಪ್ರಾಬ್ಲಮ್ ಆಗಿತ್ತು, ನಿಮಗೆಲ್ಲನೂ ಗೊತ್ತೇ ಅದ. ಅದಕ್ಕೆ ನಾನು ಈ ವಿಡಿಯೋ ಮಾಡೋದು ಲೇಟ್ ಆಯಿತು ಫ್ರೆಂಡ್ಸ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಆಫರ್ನ ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡ್ರಿ. ಒಂದು full blouse course 2,500 ರೂಪಾಯಿ ಮತ್ತು 40 ದಿನದ ಕೋರ್ಸ್ ಅದ. ಮತ್ತು ಇನ್ನೊಂದು basic dress course. Basic dress course ಅದರೊಳಗೆ ಒಂದು ವಾರ ಟೈಮಿಂಗು 6 ವಿಡಿಯೋ ಇರ್ತಾವೆ. ಮತ್ತು ಇನ್ನೊಂದು ಏನಂದ್ರೆ ಎಲ್ಲ blouse cutting, sorry dress cutting ಮತ್ತು ಸ್ಟಿಚಿಂಗ್ ಇರ್ತೈತಿ. ಒಂದು ವಾರ ಟೈಮಿಂಗ. ಫೀಸ್ ಬರೀ ಅದು ಆಫರ್ ಒಳಗೆ ಫಸ್ಟಿಗೆ 500 ರೂಪಾಯಿ ಇತ್ತು, ಈಗ ಅದು 300 ರೂಪಾಯಿ ಆಫರ್ ಒಳಗೆ ನಾನು ಇಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಂತಂದ್ರೆ 499 ರುಪೀಸ್ ಕ್ಲಾಸ್ ಅಂದರೆ ಸಾದಾ ಬ್ಲೌಸು. ಸಾದಾ ಬ್ಲೌಸ್ ಏನದಲ್ಲ ಫ್ರೆಂಡ್ಸ, ನಿಮ್ಗೆ ಕಟ್ಟಿಂಗ್ ಆಯಿತು, ಸ್ಟಿಚಿಂಗ್ ಆಯಿತು, ಬಾಡಿ ಮೆಜರ್ಮೆಂಟ್ ತೊಗೊಳ್ಳೋದಾಯಿತು, ಒಂದು ಅಳತೆ ಬ್ಲೌಸನ್ನು ಯಾವ ರೀತಿ ಅಳತೆ ತೊಗೊಂಡು ಡ್ರಾಫ್ಟಿಂಗ್ ಮಾಡಿ ಅಸ್ತರ ಮತ್ತು ಮೇನ್ ಫ್ಯಾಬ್ರಿಕ್ ಕಟ್ಟಿಂಗ್ ಮಾಡಿ ನೀಟಾಗಿ ಸ್ಟಿಚಿಂಗ್ ಮಾಡೋದನ್ನು ಹೇಳ್ಕೊಟ್ಟೀನಿ. ಮತ್ತು 28 ಇಂಚ್ ಎದೆ ಸುತ್ತಳತೆಯಿಂದ 58 ಇಂಚ್ ಎದೆ ಸುತ್ತಳತೆ, ಸಾರಿ 52 ಇಂಚ್ ಎದೆ ಸುತ್ತಳತೆ ತನಕನೂ ನಿಮ್ಗೆ ಪೇಪರ್ ಕಟ್ಟಿಂಗನ್ನು ನೀಟಾಗಿ ಹೇಳ್ಕೊಟ್ಟಿನಿ ಫ್ರೆಂಡ್ಸ್. ಹೇಳ್ಕೊಡ್ತೀನಿ ಫ್ರೆಂಡ್ಸ್ ಈ ವಿಡಿಯೋದಾಗ ನಾನು. 499 ರುಪೀಸ್ ಕ್ಲಾಸ್ ಒಳಗೆ ಯಾವ್ಯಾವ್ದು ಅಂತ ಗೊತ್ತಾಯ್ತಲ್ಲ ನಿಮ್ಗೆ. 499 ರುಪೀಸ 4 ಟಕ್ಸ್ ಬ್ಲೌಸ, ಮತ್ತು ಬೇಸಿಕ್ ಡ್ರೆಸ್ ಕೋರ್ಸ 300 ರೂಪಾಯಿ ಫೀಸ, ಆಮೇಲೆ full blouse course 2,500 ರೂಪಾಯಿ ಫೀಸು, 40 ದಿನದ ಕೋರ್ಸ್ ಆಗಿರುತ್ತೆ ಫ್ರೆಂಡ್ಸ್. ಈ ನಿಮ್ಗೆ ಯಾವ್ಯಾವೆಲ್ಲ ನಿಮ್ಗೆ ಈ ಆಫರ್ ಒಳಗೆ ಬೇಕಲ್ಲ ಅದನ್ನು ನೀವು ದಯವಿಟ್ಟು ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಆಮೇಲೆ ನಿಮ್ಮ ಹೆಸರು, ಆಮೇಲೆ ನೀವು ನನಗೆ ವಾಟ್ಸಪ್ ಮಾಡಿದ್ರಿ ಅಂದ್ರೆ ಅಲ್ಲಿ ನಿಮ್ಗೆ ಫುಲ್ ಡೀಟೇಲ್ಸ ಮತ್ತು ನನ್ನ ಫೋನ್ಪೇ ನಂಬರ್ ಸಿಗ್ತದೆ. ಆ ಫೋನ್ಪೇ ನಂಬರ್ಗೆ ನೀವು ಪೇ ಮಾಡಿ ಸ್ಕ್ರೀನ್ಶಾಟ್ ಹಾಕಿ ಯಾವುದು ನಾ ಎಲ್ಲ ಆಲ್ರೆಡಿ ನಿಮ್ಗೆ ಫೀಸ್ ಮಾತ್ರ ಹೇಳೀನಿ, ಯಾವ ಕೋರ್ಸ್ ಅಂತೇಳಿ ಅಲ್ಲಿ ಕೆಳಗೆ ಮೆನ್ಷನ್ ಮಾಡಿ ನಿಮ್ಮ ಹೆಸರು ಊರು ಮೆನ್ಷನ್ ಮಾಡಿದ್ರಿ ಅಂತಂದ್ರೆ ನಾನು ನಿಮ್ಗೆ ಗ್ರೂಪಿಗೆ ಜಾಯಿನ್ ಮಾಡಿಕೊಂಡು 1ನೇ ತಾರೀಕಿನಿಂದ ಕ್ಲಾಸಸ್ಸನ್ನು ಹಾಕ್ತೀನಿ. ವಿಡಿಯೋ ಹಾಕುವಾಗ ಅಥವಾ ವಿಡಿಯೋ ನೋಡೋರು ಲೇಟ್ ಮಾಡಿದ್ರಿ ಅಂತಂದ್ರೆ ಲಾಸ್ಟ್ ನಿಮ್ಗೆ 2 ಅಥವಾ 3 ತಾರೀಕು ತನಕ ಅಷ್ಟೇ ಟೈಮಿಂಗ್ ಅದ ಫ್ರೆಂಡ್ಸ್. ಅದ್ರ ಮ್ಯಾಲೆ ನಾನು ಹೆಚ್ಚಿಗೆ ಜನರು ಆದ್ರಂದ್ರೆ ತೊಗೊಳಕ್ಕಾಗಲ್ಲ. ಆಲ್ರೆಡಿ ಸದ್ಯ ನನ್ನ ಹತ್ರ ಆನ್ಲೈನ್ ಕ್ಲಾಸ್ ಒಳಗೆ 300 ಜನ ಸ್ಟೂಡೆಂಟ್ಸ್ ಜಾಸ್ತಿ ಆಗ್ಯಾರ ಫ್ರೆಂಡ್ಸ್. ಅದು ಒಂದು ತುಂಬಾ ಖುಷಿ ಅದ ನನಗೆ. 300 ಸ್ಟೂಡೆಂಟ್ಸ್ ನನ್ನ ಕೈಯಾಗ ಆನ್ಲೈನ್ ಒಳಗೆ ಕಲ್ತಾರ ಅಂತೇಳಿ ಹೇಳಕ್ಕೆ ಒಂದು ಹೆಮ್ಮೆ ಪಡ್ತೀನಿ ನಾನು. ಮತ್ತು ಎಲ್ಲರದು ಕೂಡ ಸಕ್ಸಸ್ ಅದ, ಯಾರು ಹಂಡ ಬಂಡ ಕಲ್ತು ಬಿಟ್ಟಿಲ್ಲ. ಅದಕ್ಕೋಸ್ಕರ ನಾನು ಹೇಳೋದು, ನನ್ನ ಆನ್ಲೈನ್ ಕ್ಲಾಸಿಗೆ 1ನೇ ತಾರೀಕಿನ ಒಳಗಾಗಿ ನೀವು ಸ್ಕ್ರೀನ್ ಮೇಲೆ ಕೊಟ್ಟಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ಬರೀ ನೀವು ಹಾಯ್ ಅಂತ ಮೆಸೇಜ್ ಹಾಕಿದ್ರೆ ಫುಲ್ ಡೀಟೇಲ್ಸ್ ಸಿಗ್ತದೆ ನಿಮ್ಗೆ. ಅಲ್ಲಿ ಫೋನ್ಪೇ ನಂಬರ್ನೂ ಕೂಡ ಸಿಗ್ತದೆ. ಆ ನಂಬರ್ಗೆ ನೀವು ಪೇ ಮಾಡಿ ಸ್ಕ್ರೀನ್ಶಾಟ್ ಹಾಕಿ ನಿಮ್ಮ ಹೆಸರು ಮತ್ತು ಊರನ್ನು ಮೆನ್ಷನ್ ಮಾಡಿದ್ರಿ ಮತ್ತು ಯಾವ ಕೋರ್ಸಿಗೆ ನೀವು ಜಾಯಿನ್ ಆಗಾಕತ್ತೀರಿ ಯಾವ ಕೋರ್ಸಿಗೆ ನೀವು ಜಾಯಿನ್ ಆಗಾಕತ್ತೀರಿ ಅಂಥೇಳಿ ಮೆನ್ಷನ್ ಮಾಡಿದ್ರಿ ಅಂತಂದ್ರೆ ನಾನು ಗ್ರೂಪ್ ವೈಸ್ ನಿಮಗೆಲ್ಲನೂ ಸೆಲೆಕ್ಟ್ ಮಾಡಿಕೊಂಡು ಗ್ರೂಪ್ ಒಳಗೆ ಹಾಕಿ ನಾನು 1ನೇ ತಾರೀಕಿನಿಂದ ಕ್ಲಾಸಸ್ ಹಾಕೋತಾ ಹೋಗ್ತೀನಿ. ನಮ್ಮ ಕ್ಲಾಸಿಗೆ ಜಾಯಿನ್ ಆದ ನಂತರ ನಿಮಗೆ ಗೊತ್ತಾಗ್ತದೆ ಎಲ್ಲನೂ ಫ್ರೆಂಡ್ಸ್, ಯಾವ ರೀತಿ ನಾನು ಹೇಳ್ಕೊಡ್ತೀನಿ, ನೀವು ಯಾವ ರೀತಿ ಫಸ್ಟಿಗೆ ನಿಮ್ಮದು ಯಾವ ರೀತಿ ಫಿನಿಶಿಂಗ್ ಇತ್ತು, ಲಾಸ್ಟ್ ಕ್ಲಾಸ್ ಮುಗಿಯೋ ಹೊತ್ನ್ಯಾಗ ಯಾವ ರೀತಿ ಫಿನಿಶಿಂಗ್ ಬಂದದ ನಿಮಗೆ ಅಲ್ಲಿ ಗೊತ್ತಾಗ್ಬಿಡ್ತದ. ಈ ಆಫರನ್ನು ಯಾರೂ ಮಿಸ್ ಮಾಡ್ಕೋಬೇಡ್ರಿ. 500 ರೂಪಾಯಿ ನಾನು ಡಿಸ್ಕೌಂಟನ್ನು ಮಾಡಿದ್ದೀನಿ ಫುಲ್ ಬ್ಲೌಸ್ ಕೋರ್ಸಿಗೆ. ಯಾರೆಲ್ಲ ಇಂಟ್ರೆಸ್ಟ್ ಅದ ದಯವಿಟ್ಟು ಬೇಗ ಬೇಗ ಜಾಯ್ನ್ ಆಗ್ರಿ. ಲಿಮಿಟೆಡ್ ಸೀಟ್ಸ್ ಇರ್ತಾವೆ, ಜಾಸ್ತಿ ಜನಕ್ಕೆ ತೊಗೊಳಕ್ಕಾಗಂಗಿಲ್ಲ, ಯಾಕಂದ್ರೆ ಹೆವಿ ಆಗಿಬಿಡ್ತದೆ. ಅದಕ್ಕೋಸ್ಕರ ಬೇಗ ಬೇಗನೆ ನೀವು 1ನೇ ತಾರೀಕಿನ ಒಳಗಾಗಿ ಜಾಯಿನ್ ಆಗ್ಬೋದು. ಇಲ್ಲಪ್ಪ ಒಂದು ವಿಡಿಯೋ ನೋಡೋದು ಲೇಟ್ ಆಯಿತು ಅಂತಂದರೆ 2 ಅಥವಾ 3ನೇ ತಾರೀಕಿನ ಒಳಗಾಗಿ ನೀವು ಜಾಯಿನ್ ಆಗ್ಬೋದು. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.